ಬಿಡಿ ಬಿಡಿ.
ಮೇಲಿಂದನೇ ಬಿಡಿ ಸರ್.
ಆಯ್ತಾ?
ಓಕೆ.
ಈ ದಿನ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾವು ಈಗ ಈ ದಿನ ಕೆಲವು ಗಿಡಗಳನ್ನ ಇಲ್ಲಿ ನ್ಯಾಯಾಲಯದ ಆವರಣದಲ್ಲಿ ನೆಟ್ಟಿದ್ದೇವೆ. ಕೇವಲ ಗಿಡ ನೆಡುವುದಲ್ಲದೆ ಆಲ್ರೆಡಿ ಹಿಂದೆ ನೆಟ್ಟಂತಹ ಗಿಡಗಳನ್ನ ಬೆಳೆಸ್ಕೊಂಡು ಹೋಗುವುದು ಸಹ ನಮ್ಮ ಕರ್ತವ್ಯ. ಈಗ ನೆಟ್ಟ ಗಿಡ ಅಲ್ಲದೆ ಹಿಂದೆ ನೆಟ್ಟ ಗಿಡಗಳನ್ನ ಕಡಿದೆ ಎಲ್ಲ ಗಿಡಗಳನ್ನು ಬೆಳೆಸಿ ಪರಿಸರ ಅಸಮತೋಲನವನ್ನು ತೊಡಗಿಸುವುದು ನಮ್ಮ ಕರ್ತವ್ಯ. ಹೀಗಾಗಿ ಎಲ್ಲರೂ ಈ ಬಗ್ಗೆ ತಮ್ಮ ಲಕ್ಷ್ಯವನ್ನ ವಹಿಸಿ ಎಲ್ಲೆಲ್ಲಿ ಗಿಡಗಳನ್ನು ನೆಡಲಿಕ್ಕೆ ಅವಕಾಶ ಇದೆ ಅಂತಹ ಎಲ್ಲ ಕಡೆ ಗಿಡಗಳನ್ನು ನೆಡಬೇಕು. ಮನೆಗಳಲ್ಲಿ ನಾವು ಹಣ್ಣಿನ ಗಿಡಗಳನ್ನ, ಮನೆಯಲ್ಲಿ ಜಾಗ ಇದ್ರೆ ಹಿತ್ತಲುಗಳಲ್ಲಿ ಹಣ್ಣಿನ ಗಿಡಗಳನ್ನು, ಅಂತ ಗಿಡಗಳನ್ನು ಸಹ ನೆಟ್ಟು ಒಟ್ಟಿನಲ್ಲಿ ನಾವು ಪರಿಸರ ಪ್ರೇಮಿಯಾಗಿ ಪ್ರತಿಯೊಬ್ಬ ವ್ಯಕ್ತಿ ಬೆಳಿಬೇಕು ಅಂತ ಹೇಳಿ ನಾವು ಆಶಿಸ್ತೇವೆ. ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳು. bjp ಅವ್ರಿಗೊಂದಾಗಬೇಕು.
ಎಲ್ಲರಿಗೂ ನಮಸ್ಕಾರ. ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ಈ ದಿನ ನಾವು ಪರಿಸರ ದಿನಾಚರಣೆ ಅಂಗವಾಗಿ ಪ್ರತಿ ತಾಲೂಕಿನಲ್ಲೂ ಕನಿಷ್ಠ 10,000 ಸಸಿಗಳನ್ನು ನೆಡಬೇಕು ಅಂತ ನಿರ್ದೇಶನ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಕಾರ್ಯಪ್ರವೃತ್ತವಾಗಿದ್ದೇವೆ. ಅರಣ್ಯ ಇಲಾಖೆ, ಇತರೆ ಇಲಾಖೆಗಳ ಸಹಕಾರಗಳು ಮತ್ತು ನಮ್ಮ ಪರಿಸರ ಇಲಾಖೆ, ವಾಯುಮಾಲಿನ್ಯ ಇಲಾಖೆ ಇರ್ಬೋದು ಮತ್ತು ನಮ್ಮ ವಕೀಲರ ಸಂಘ ಇರ್ಬೋದು, ಎಲ್ಲರ ಒಂದು ಸಹಕಾರದಿಂದ ಪ್ರತಿ ತಾಲೂಕಿನಲ್ಲಿ 10,000 ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮ ಆಗಿದೆ. ನಮ್ಮ ಮುಖ್ಯ ಉದ್ದೇಶ ಈ ಒಂದು ಪರಿಸರದ ಅಸಮತೋಲನವನ್ನ ಸಮತೋಲನದೆಡೆಗೆ ಸಾಗಿಸುವುದಾಗಿದೆ. ಈ ಕೇವಲ ಈಗ ಗಿಡ ನೆಡುವುದರದ್ದು ಸಾಂಕೇತಿಕ ಮಾತ್ರ. ಪ್ರತಿಯೊಬ್ಬರಲ್ಲೂ ಈ ಒಂದು ಪರಿಸರದ ಪ್ರಜ್ಞೆ ಮೂಡಬೇಕಾಗ್ತದೆ. ಆ ಅರಿವನ್ನ ಪ್ರತಿಯೊಬ್ಬರು ಮೂಡಿಸ್ಬೇಕು. ಇಂದಿನ ಮಕ್ಕಳಲ್ಲೇ ನಾವು ಪರಿಸರ ಪ್ರಜ್ಞೆಯನ್ನ ಮೂಡಿಸಿದ್ರೆ ಬಹುಶಃ ಮುಂದಿನ ಪೀಳಿಗೆಗೆ ಈ ಒಂದು ಪ್ರಾಕೃತಿಕ ಸಂಪನ್ಮೂಲಗಳನ್ನು ಒಳಗೊಂಡಂತೆ ಅವುಗಳನ್ನ ಅವರಿಗೆ ನಾವು ಸ್ವಲ್ಪ ಮಟ್ಟಿಗೆ ಬಿಟ್ಟು ಹೋಗ್ಬಹುದು ಅಂತ ನಮ್ಮೆಲ್ಲರ ಅನಿಸಿಕೆ. ಆ ಹಿನ್ನೆಲೆಯಲ್ಲೇ ಈ ಒಂದು ಪರಿಸರವನ್ನ ಜಾಗೃತಿಯನ್ನ ಮೂಡಿಸೋ ಕೆಲಸ ಆಗ್ತಾ ಇದೆ. ಈಗಾಗಲೇ ಹೇಳ್ದಂಗೆ ಸಾಂಕೇತಿಕವಾಗಿ ಈ ಹೊಸ ಕಟ್ಟಡದಲ್ಲಿ 17 ಸಸಿಗಳನ್ನ ನೆಡ್ತಾ ಇದ್ದೇವೆ. ಮತ್ತೆ ಈಗ 10:30 ಗಂಟೆಗೆ ಹಳೆ ನ್ಯಾಯಾಲಯದ ಮುಂಭಾಗದಲ್ಲಿ 30 ಸಸಿಗಳನ್ನ ನೆಡ್ತಾ ಇದ್ದೇವೆ.
ಅದೇ ರೀತಿ ಎಲ್ಲ ತಾಲೂಕುಗಳಲ್ಲಿ ನಮ್ಮ ತಾಲೂಕು ಕಾನೂನು ಸೇವೆಗಳ ಸಮಿತಿ ವತಿ ಮತ್ತು ಇತರ ಇಲಾಖೆಗಳ ಸಹಯೋಗದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಸಸಿ ನೆಡುವಂತ ಕಾರ್ಯಕ್ರಮ ಆಗ್ತಾ ಐತೆ. ಜೊತೆಗೆ ಇನ್ನು ಮುಂದಿನ 2 ತಿಂಗಳಿನ ಅವಧಿಯಲ್ಲಿ ಈ 10,000 ಸಸಿಗಳನ್ನು ನೆಡುವಂತ ಒಂದು ಗುರಿಯನ್ನ ಎಲ್ಲ ಒಂದು ತಾಲೂಕುಗಳು ಒಳಗೊಂಡಂತೆ ಜಿಲ್ಲೆಯ ಮಟ್ಟದಲ್ಲೂ ಸಹ ನಾವು ಒಂದು ಗುರಿಯನ್ನ ಹೊಂದಿದ್ದೇವೆ. ಆ ಗುರಿಯನ್ನ ಸಾಧಿಸುವಲ್ಲಿ ಎಲ್ಲರ ಒಂದು ಸಹಕಾರ ಅಗತ್ಯ ಅಂತ ನಾನು ಹೇಳ್ತೀನಿ.
ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ರವೀಂದ್ರ ಹೆಗಡೆ ಸಾಹೇಬರು ಮತ್ತು ಸದಸ್ಯ ಕಾರ್ಯದರ್ಶಿಯಾದ ಶ್ರೀಯುತ ದಿನೇಶ್ ಸಾಹೇಬರು ಎಲ್ಲ ಸೇರಿ ಈ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಮ್ಮ ಮೈಸೂರು ವಕೀಲರ ಸಂಘದಿಂದ ನಾನು ಒಳಗೊಂಡಂತೆ ನಮ್ಮ ಕಾರ್ಯದರ್ಶಿ ಸುಧೀರ್ ಅವರು, ಉಪಾಧ್ಯಕ್ಷ ಚಂದ್ರಶೇಖರ್ ಅವರು ಅವ್ರ ಜೊತೆ ಕೈ ಜೋಡಿಸಿ ಎಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳ್ತೀವಿ, ಭರವಸೆ ಕೊಡ್ತೀವಿ. ಸಾಹೇಬ್ರೆ, ನೀವು ಕೂಡ ನಡೆಸಿದ್ದೀರಿ, ಅವರೆಲ್ಲ ಪೋಸ್ಟ್ಗೆ ಸಂಬಂಧಪಟ್ಟಂಗೆ ನಮ್ಮ ಸಂಘದ ವತಿಯಿಂದ ಸಂಪೂರ್ಣ ಬೆಂಬಲ ಇರುತ್ತೆ ಅಂತ ಹೇಳಿ ಎಲ್ಲರಿಗೂ ಶುಭಾಶಯನ ತಿಳಿಸಿ ನಮ್ಮ ಮಾತು.
ಅಧ್ಯಕ್ಷ ಈ ಕಡೆ ಬನ್ನಿ. ಸ್ವಲ್ಪ ಹಿಂದೆನೇ ಸರ್, ಅವರು ಬರ್ತಾರೆ.